ಹಲೋ ಗೆಳೆಯರೇ, ನಿಮಗೆಲ್ಲ ಗೊತ್ತಿರುವ ಹಾಗೆ Jio ಕಡೆಯಿಂದ time to time Jio celebration pack ಅಂತ ಕೊಡ್ತಾನೆ ಇರ್ತಾರೆ. ನೀವು Jio ಪ್ರೈಮ್ ಮೆಂಬರ್ಶಿಪ್ ಹಾಕ್ಸಿದ್ರೆ ಮತ್ತು ತಿಂಗಳಿಗೆ, 3 ತಿಂಗಳಿಗೆ ಅಥವಾ ಒಂದು ವರ್ಷಕ್ಕೆ ನೀವು ಕಂಟಿನ್ಯೂಸ್ ರೀಚಾರ್ಜ್ ಮಾಡಿಸ್ತಾ ಇದ್ದರೆ ನಿಮಗೆ Jio ಸೆಲೆಬ್ರೇಷನ್ ಪ್ಯಾಕ್ ಅಂತ ಕೊಡ್ತಾನೆ ಇರ್ತಾನೆ. ಆದರೆ ಇವತ್ತಿನ ವಿಡಿಯೋದಲ್ಲಿ ನಿಮಗೆ Jio ಸೆಲೆಬ್ರೇಷನ್ ಪ್ಯಾಕ್ ಅಲ್ಲದೆ ಇನ್ನೊಂದು ಆಫರ್ ಅಂತೇಳಿ, ಆ್ಯಡ್ ಆನ್ ಅಂತೇಳಿ ನಿಮಗೆ 5 GBಯಿಂದ 50 GBವರೆಗೂ ಫ್ರೀ ಇಂಟರ್ನೆಟ್ನ ಕೂಡ ಕೊಡ್ತಾನೆ ಇರ್ತಾನೆ. ಹಾಗಾದರೆ ಈ ಎಕ್ಸ್ಟ್ರಾ ಡಾಟಾ ಎಲ್ಲಿರುತ್ತೆ ಮತ್ತು ಹೇಗೆ ನಿಮ್ಮ ಮೊಬೈಲ್ಗೆ ಪಡ್ಕೊಳ್ಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಈ ಒಂದು ವಿಡಿಯೋನ ಮುಗಿಯ ತನಕ ನೋಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಹಲೋ ಗೆಳೆಯರೇ, ನಾನು ನಿಮ್ಮ ಶಿವಕುಮಾರ್, ನೀವು ನೋಡ್ತಾ ಇದ್ದಾರೆ technical geleyaa. ಬನ್ನಿ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ರಿಕ್ವೆಸ್ಟ್ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಈಗಲೇ ಲೈಕ್ ಮಾಡಿ ಮತ್ತು ಶೇರ್ ಕೂಡ ಮಾಡಿ ಮತ್ತು ಇಂತಹ ಒಳ್ಳೊಳ್ಳೆ ವಿಡಿಯೋಗಳನ್ನು ನೋಡೋದಕ್ಕಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬಲಗಡೆ ಬರುವ ಒಂದು ಗಂಟೆಯನ್ನು ಕೂಡ ಒತ್ತಿ ಮತ್ತು ಕೆಳಗಡೆ ಬಂದು ಸೂಪರ್ ಅಂತ ಕೂಡ ಕಾಮೆಂಟ್ ಮಾಡಿ. ಗೆಳೆಯರೆ, ನೀವು ಮೊದಲನೇ ಬಾರಿ ಸಿಮ್ ತಗೊಂಡಾಗ Jio ಸಿಮ್ನ ಡಿಸ್ಟ್ರಿಬ್ಯೂಟರೇ ನಿಮಗೆ ಒಂದು ರೀಚಾರ್ಜ್ ಪ್ಯಾಕ್ ಮತ್ತು Jio ಪ್ರೈಮ್ ಮೆಂಬರ್ಶಿಪ್ ಎರಡೂ ಕೊಡ್ತಾನೆ. ಅದೇ ರೀತಿ ನೀವು ಎರಡನೇ ರೀಚಾರ್ಜ್ ನೀವೇ ನಿಮ್ಮ ಮೊಬೈಲಲ್ಲಿ ನಿಮ್ಮ My Jio application ಮುಖಾಂತರ ಮಾಡ್ಕೊಂಡಿದ್ರೆ ನಿಮಗೆ ಮೈ ವೋಚರ್ ಸೆಕ್ಷನಲ್ಲಿ 50 ರೂಪಾಯಿಯ 15 ವೋಚರ್ ಸಿಗ್ತವೆ. ನೀವು ಅದರ ಮುಖಾಂತರ ಪ್ರತಿಯೊಂದು ರೀಚಾರ್ಜ್ನಲ್ಲಿ ನೀವು 50 ರೂಪಾಯಿ ಡಿಸ್ಕೌಂಟ್ನ ಪಡಿಬೋದು. ಅದೇ ರೀತಿ Jio ಸೆಲೆಬ್ರೇಷನ್ ಪ್ಯಾಕ್ ಅಂತೇಳಿ ತಿಂಗಳಿಗೆ ಕೂಡ ಕೊಡ್ತಾನೆ ಇರ್ತಾನೆ. ಈ ಎಲ್ಲ ಒಂದು ಆಫರ್ಗಳ ನಡುವೆ ಮೊಬೈಲಲ್ಲಿ ಇನ್ನೊಂದು ಆಫರ್ ಇರುತ್ತೆ. ಆ ಆಫರ್ ಏನಪ್ಪಾ ಅಂತಂದರೆ ಆ್ಯಡ್ ಆನ್ ಅಂತೇಳಿ ನಿಮಗೆ 5 GBಯಿಂದ 50 GBವರೆಗೂ ಫ್ರೀ ಇಂಟರ್ನೆಟ್ನ ಕೊಡ್ತಾನೆ ಇರ್ತಾನೆ. ಅದು ಹೇಗೆ ಸಿಗುತ್ತೆ, ಅದು ಎಲ್ಲಿರುತ್ತೆ ಅಂತ ನೀವು ಕೇಳೋದಾದ್ರೆ ಇಲ್ಲಿದೆ ನೋಡಿ. ನೀವು Jio ಸಿಮ್ನ ಎರಡನೇ ರೀಚಾರ್ಜ್ ನಿಮ್ಮ My Jio ಅಪ್ಲಿಕೇಶನಲ್ಲಿ ನೀವೇ ರೀಚಾರ್ಜ್ ಮಾಡಿಕೊಂಡಿದ್ರೆ ನಿಮಗೆ ವೋಚರ್ ಸೆಕ್ಷನಲ್ಲಿ 15 ವೋಚರ್ನ ಕೊಡ್ತಾನೆ ಇರ್ತಾನೆ. ಆ ವೋಚರ್ ಸೆಕ್ಷನ್ ಅಲ್ಲದೆ ನಿಮಗೆ ಇನ್ನೊಂದು ಆಫರ್ ಕೊಡ್ತಾ ಇರ್ತಾನೆ. ಆ ಆಫರ್ ಏನಪ್ಪಾ ಅಂತಂದರೆ ಆ್ಯಡ್ ಆನ್ ಅಂತೇಳಿ 5 GBಯಿಂದ 50 GBವರೆಗೂ ಕೊಡ್ತಾನೆ ಇರ್ತಾನೆ. ಮತ್ತು ಈ ಒಂದು ಪ್ಯಾಕ್ ಹೇಗೆ ಆಕ್ಟಿವ್ ಆಗುತ್ತಪ್ಪ ಅಂತಂದರೆ, ನೀವು ರೀಚಾರ್ಜ್ ಮಾಡಿಸಿದ ಮೇಲೆ ನಿಮಗೆ ಇಮ್ಮಿಡಿಯೇಟ್ಲಿ ಈ ಒಂದು ಪ್ಯಾಕ್ ಆಕ್ಟಿವೇಟ್ ಆಗುತ್ತೆ. ಆ್ಯಡ್ ಆನ್ ಅಂತೇಳಿ ನಿಮಗೆ 5 GBಯಿಂದ 50 GBವರೆಗೂ ಕೊಡ್ತಾನೆ ಇರ್ತಾನೆ. ಮತ್ತು ಇದರ ಒಂದು ಎಕ್ಸ್ಪೈರಿ ಡೇಟ್ ಯಾವ ಎಲ್ಲಿವರೆಗೂ ಇರುತ್ತೆ ಅಂತಂದರೆ, ನೀವು ಯಾವ ಪ್ಯಾಕ್ ಹಾಕ್ಸಿಕೊಂಡಿರ್ತಾರ ಆ ಪ್ಯಾಕ್ ಎಲ್ಲಿವರೆಗೂ ಎಕ್ಸ್ಪೈರಿ ಡೇಟ್ ಆಗಿರುತ್ತೆ ಅಲ್ಲಿವರೆಗೂ ಆ್ಯಡ್ ಆನ್ ಅಂತೇಳಿ 5 GB ಒಂದು ನಿಮಗೆ ಅಲ್ಲಿವರೆಗೂ ಎಕ್ಸ್ಪೈರಿ ಡೇಟ್ ಆಗ್ತಾನೆ ಇರುತ್ತೆ. ನೀವು ಏಪ್ರಿಲ್ನಲ್ಲಿ ರೀಚಾರ್ಜ್ ಮಾಡಿಸಿಕೊಂಡಿದ್ರೆ ಅದು ಜೂನ್ ಅಥವಾ ಜುಲೈನಲ್ಲಿ ಎಕ್ಸ್ಪೈರ್ ಆಗಿದ್ದರೆ ಕೆಳಗಡೆ ಫ್ರೀ ಡಾಟಾ ಕೂಡ ಆ ಟೈಮ್ನಲ್ಲಿ ಎಕ್ಸ್ಪೈರ್ ಆಗುತ್ತೆ. ಒಟ್ಟು ನೀವು ಮೇಲ್ಗಡೆ 3 ತಿಂಗಳು, 6 ತಿಂಗಳು ಈ ರೀತಿಯಾಗಿ ಯಾವುದೇ ಒಂದು ಪ್ಯಾಕ್ನ ಆಕ್ಟಿವ್ ಮಾಡಿರ್ತಾರ ಅದೇ ರೀತಿ ಕೆಳಗಡೆ ಕೂಡ ಆ್ಯಡ್ ಆನ್ ಅಂತ ಆಟೋಮೆಟಿಕಲಿ ಒಂದು ಆಫರ್ ಬರುತ್ತೆ. ಆ ಆಫರ್ ಎಕ್ಸ್ಪೈರಿ ಡೇಟ್ ಅವಾಗನೇ ಆಗುತ್ತೆ. ಮತ್ತು ಈ ಒಂದು ಪ್ಯಾಕ್ ಹೇಗೆ ಆಕ್ಟಿವ್ ಆಯಿತು ಅಂತ ನೀವು ತಿಳ್ಕೊಬೇಕಂತಂದ್ರೆ, ನೀವು ನಿಮ್ಮ My Jio ಅಪ್ಲಿಕೇಶನ್ನಲ್ಲಿ ಮೈ ಪ್ಲಾನ್ಸ್ ಅಂತ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಒಂದು ಪೇಜ್ ಬರುತ್ತೆ. ಅದರಲ್ಲಿ ನೀವು ಯಾವುದು ಒಂದು ರೀಚಾರ್ಜ್ ಮಾಡಿಸಿರ್ತೀರ ಮತ್ತು Jio ಪ್ರೈಮ್ ಮೆಂಬರ್ಶಿಪ್ ಎಲ್ಲಿವರೆಗೂ ಇರುತ್ತೆ. ಅದಾದಮೇಲೆ ನಿಮಗೆ ಯಾವುದೇ ಒಂದು ಎಕ್ಸ್ಟ್ರಾ ಪ್ಯಾಕ್ ಆಕ್ಟಿವೇಟ್ ಆಗಿದ್ದರೆ ಅದು ಕೆಳಗಡೆ ಸಿಗುತ್ತೆ. ಅದನ್ನ ಒಂದು ಸ್ವಲ್ಪ ನೋಡಿ, ನಿಮಗೆ ಗೊತ್ತಾಗುತ್ತೆ. ಆ್ಯಡ್ ಆನ್ ಅಂತೇಳಿ 5 GB, 50 GBವರೆಗೂ ಕೊಟ್ಟಿರ್ತಾರೆ. ಇದೇ ರೀತಿ ನೀವು ಕೂಡ ಚೆಕ್ ಮಾಡ್ಕೊಳ್ಳಿ. ನೀವು ಪ್ರತಿಯೊಂದು ರೀಚಾರ್ಜ್ ಮಾಡಿಸಿದಾಗ ನಿಮ್ಮ My Jio ಅಪ್ಲಿಕೇಶನಲ್ಲಿ ಮೈ ಪ್ಲಾನ್ಸ್ ಮೇಲೆ ಕ್ಲಿಕ್ ಮಾಡಿ ಈ ಒಂದು ಆಫರ್ನ ಚೆಕ್ ಮಾಡ್ತಾ ಇರಿ. ಹೇಳೋಕ್ಕಾಗಲ್ಲ, ನಿಮಗೆ ಕೂಡ ಈ ಒಂದು ಆಫರ್ ಫ್ರೀಯಾಗಿ ಕೊಡ್ತಿರ್ಬೋದು. ಅದು ನಿಮ್ಮ ಲಕ್ಕಿದ್ರೆ ನಿಮಗೆ ಕೂಡ ಈ ಒಂದು ಪ್ಯಾಕ್ ಸಿಗುತ್ತೆ. ಅದಕ್ಕೆ ಚೆಕ್ ಮಾಡ್ತಾ ಇರಿ ಅಂತ ಹೇಳ್ತಾ ಒಂದು ವಿಡಿಯೋನ ಮುಗಿಸ್ತಾ ಇದ್ದೇನೆ. ಇವತ್ತಿಗೆ ಇಷ್ಟೇ ಫ್ರೆಂಡ್ಸ್. ನಾನು ಅನ್ಕೊಂತೇನೆ ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಇಂತಹ ಒಳ್ಳೊಳ್ಳೆ ಸುದ್ದಿಗಳನ್ನು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಯಾರಾದರೂ ಈ ಒಂದು ಆಫರ್ ಸಿಮ್ಗೆ ಆಕ್ಟಿವೇಟ್ ಆಗಿರ್ಬೋದು ಅಥವಾ ಆಕ್ಟಿವ್ ಆಗ್ತಾ ಇರ್ಬೋದು, ಅದಕ್ಕೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಮತ್ತು ಇಂತಹ ಒಳ್ಳೊಳ್ಳೆ ವಿಡಿಯೋಗಳನ್ನು ನೋಡೋದಕ್ಕಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ. ಬಿಹೈಂಡ್ ಸೀನ್ಸ್ ನೋಡೋದಕ್ಕಾಗಿ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಪೇಜ್ ಮತ್ತು ಟ್ವಿಟರ್ನಲ್ಲಿ ಕೂಡ ನಮ್ಮನ್ನ ಫಾಲೋ ಮಾಡ್ಬೋದು. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಡ್ತೇನೆ, ಅದ್ರ ಮುಖಾಂತರ ಕೂಡ ನೀವು ನಮ್ಮನ್ನ ಫಾಲೋ ಮಾಡ್ಬೋದು. ಇನ್ನು ಏನಾದರೂ ಡೌಟ್ ಇದ್ದರೆ ಕೆಳಗಡೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೇನೆ ಅಂತ ಹೇಳ್ತಾ ಈ ಒಂದು ಸಣ್ಣ ವಿಡಿಯೋನ ಮುಗಿಸ್ತಿದ್ದೀನಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು.